ಕೇರಳದ ಸಮಾಜ ಸೇವಕರೊಬ್ಬರನ್ನು ಹನಿಟ್ರ್ಯಾಪ್ ಮಾಡಿರುವ ಘಟನೆ ಮಂಗಳೂರು ಲಾಡ್ಜ್ ಒಂದರಲ್ಲಿ ನಡೆದಿದೆ. ಈ ಹನಿಟ್ರ್ಯಾಪ್ ಪ್ರಕರಣವನ್ನು ಭೇದಿಸಿರುವ ಕೇರಳ ಪೊಲೀಸರು ಇಬ್ಬರು ಮಹಿಳೆಯರ ಸಹಿತ 7 ಮಂದಿಯನ್ನ ಬಂಧಿಸಿದ್ದಾರೆ. ವಿದೇಶದಿಂದ ವಾಪಸ್ಸಾಗಿದ್ದ ಕಾಸರಗೋಡು ಮೂಲದ 59ರ ಹರೆಯದ ವ್ಯಕ್ತಿಯನ್ನ ಹನಿ ಟ್ರ್ಯಾಪ್ಗೆ ಒಳಪಡಿಸಲಾಗಿದೆ. ಆರೋಪಿಗಳು ಮೊದಲಿಗೆ 5 ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದು, ಬಳಿಕ 30 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರು. ಹೀಗಾಗಿ ಸಂತ್ರಸ್ತ ವ್ಯಕ್ತಿ ಮೇಲ್ಪರಂಬ ಪೊಲೀಸರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಲ್ಲಿಕೋಟೆಯ ಪೆರುಮಣ್ಣ ನಿವಾಸಿ ಪಿ ಫೈಜಲ್, ಆತನ ಪತ್ನಿ ರುಬೀನಾ, ಕಾಸರಗೋಡು ಶಿರಿಬಾಗಿಲು ನಿವಾಸಿ ಸಿದ್ದೇಕ್, ಮಾಂಬಡ್ನ ದಿಲಾತ್, ಮುಟ್ಟತ್ತೋಡಿ ನಫೀಸತ್ ಮಿಸ್ತ್ರಿಯ ಅಬ್ದುಲ್ ಕುಂಜಿ ಹಾಗೂ ರಫೀಕ್ ಎಂಬುವರು ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಆರೋಪಿಗಳ ಪೈಕಿ ದಿಲಾದ್ ಎಂಬಾತ ಈ ಪ್ರಕರಣದ ಕಿಂಗ್ ಪಿನ್ ಆಗಿದ್ದು, ದೂರುದಾರ ಸಂತ್ರಸ್ತರ ಗ್ರಾಮದವನೇ ಆಗಿದ್ದಾನೆ. ಹೀಗಾಗಿ ಆರೋಪಿಗೆ ಸಂತ್ರಸ್ತನ ಆರ್ಥಿಕ ಸ್ಥಿತಿ ಹಾಗೂ ಇತರ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಇದ್ದೇ ಈ ಕೃತ್ಯ ಎಸಗಿರಬಹುದು ಎಂದು ಶಂಕೆ ವ್ಯಕ್ತವಾಗಿದೆ. ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿರುವ ಸಂತ್ರಸ್ತ ಜನವರಿ 25ರಂದು ಮಾರಾಟಕ್ಕಿಟ್ಟಿದ್ದ ಕಟ್ಟಡವನ್ನು ತೋರಿಸಲು ದಿಲ್ಶಾದ್ ಮತ್ತು ಸಿದ್ದಿಕ್ ನನ್ನನ್ನು ಮಂಗಳೂರಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಕೃತ್ಯ ಎಸಗಿದ್ದಾರೆ ಎಂದು ಹೇಳಿದ್ದಾರೆ. ಮಂಗಳೂರು ನಗರದಲ್ಲಿ ರುಬೀನಾ ಕೂಡ ಇವರನ್ನ ಸೇರಿಕೊಂಡಿದ್ದು, ಒಟ್ಟು 4 ಜನ ಹತ್ತಿರದ ರೆಸ್ಟೋರೆಂಟ್ಗೆ ಉಪಹಾರಕ್ಕೆಂದು ತೆರಳಿದ್ದಾರೆ. ಚಹಾ ಸೇವಿಸುತ್ತಿದ್ದಾಗ ರುಬೀನಾಳನ್ನ ಒಬ್ಬಳನ್ನೇ ನನ್ನ ಬಳಿ ಬಿಟ್ಟು ಉಳಿದ ಮೂವರು ರೆಸ್ಟೋರೆಂಟ್ನಿಂದ ಹೊರಟು ಹೋಗಿದ್ದಾರೆ. ಆ ರೆಸ್ಟೋರೆಂಟ್ನ ಮೊದಲ ಮಹಡಿಯಲ್ಲಿ ಲಾಡ್ಜ್ ಇದ್ದು, ಅಲ್ಲಿಗೆ ರುಬೀನಾ ನನ್ನನ್ನು ಕರೆದುಕೊಂಡು ಹೋಗಿ ವಿವಸ್ತ್ರಗೊಳಿಸಿ 2 ಫೋಟೋ ತೆಗೆದಿದ್ದಾಳೆ. ಒಂದು ಫೋಟೋದಲ್ಲಿ ನಗ್ನವಾಗಿದ್ದು, ಇನ್ನೊಂದು ಫೋಟೋದಲ್ಲಿ ಆಕೆ ಜೊತೆ ನಿಂತು ಫೋಟೋ ತೆಗೆಸಿಕೊಂಡಿರುವುದಾಗಿ ಸಂತ್ರಸ್ತ ಮಾಹಿತಿಯನ್ನ ನೀಡಿದ್ದಾರೆ. ಹೀಗಾಗಿ ಲಾಡ್ಜ್ ಮಾಲೀಕನು ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಬಗ್ಗೆ ತನಗೆ ಶಂಕೆ ಇರುವುದಾಗಿ ಆರೋಪಿಸಿದ್ದಾರೆ. ಫೋಟೋ ತೆಗೆದ ಬಳಿಕ ಆರೋಪಿಗಳು ನನ್ನನ್ನು ಬ್ಲ್ಯಾಕ್‌ಮೇಲ್ ಮಾಡಲು ಆರಂಭಿಸಿದ್ದು, 5 ಲಕ್ಷ ರೂಪಾಯಿ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಹಣ ನೀಡಲು ತಪ್ಪಿದಲ್ಲಿ ಫೋಟೋವನ್ನು ಕುಟುಂಬ ಸದಸ್ಯರ ಹಾಗೂ ನೆರೆಹೊರೆಯವರಿಗೆ ತೋರಿಸುವುದಾಗಿ ಬೆದರಿಕೆ ಒಡ್ಡಿದ್ದಾರೆ. ಅವರ ಒತ್ತಡಕ್ಕೆ ಬಲಿಯಾಗಿ ನಾನು 10,000 ರೂಪಾಯಿಯನ್ನ ಗೂಗಲ್ ಪೇ ಮೂಲಕ ಹಾಗೂ 4,90,000 ರೂಪಾಯಿ ನಗದು ರೂಪದಲ್ಲಿ ನೀಡಿರುವುದಾಗಿ ವಿವರಿಸಿದ್ದಾರೆ. 4 ದಿನಗಳ ಬಳಿಕ ಅವರು ಮತ್ತೆ 30 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದು, ಈ ಸಂದರ್ಭ ನಾನು ಪೊಲೀಸರ ಮೊರೆ ಹೋಗಿರುವುದಾಗಿ ಅವರು ತಿಳಿಸಿದ್ದಾರೆ.